ಎಲ್ರಿಗೂ ನಮಸ್ತೆ. ಇದು ನನ್ನ ಗುರುವಾರದ ವ್ಲಾಗ್ ಆಗಿರುತ್ತೆ. ಈ 3 ಡೇಸಿಂದ ನಾನು ಯಾವುದೇ ವ್ಲಾಗ್ನ ಹಾಕೋಕ್ಕಾಗ್ತಿಲ್ಲ, ಯಾಕೆಂದರೆ ಇವೆಂಟ್ ಇರೋ ಕಾರಣ ಸ್ವಲ್ಪ ಕಷ್ಟ ಆಗಿತ್ತು ಎಡಿಟಿಂಗು ಅದು ಇದು ಎಲ್ಲ ಮಾಡೋದಕ್ಕೆ. ಸೊ ಅದರಿಂದ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ ಗುರುವಾರದ ವ್ಲಾಗ್ನ. ಹಾಗೆ ಡೈಲಿ ಏನು ಆ್ಯಸ್ ಯೂಶ್ವಲ್ ಆಗಿ ಕ್ಲೀನಿಂಗ್ ಕೆಲಸ ಇರುತ್ತೆ, ಅದನ್ನೆಲ್ಲ ಮುಗಿಸ್ಕೊಂಡು ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದೆ. ಹಾಗೆ ಇವತ್ತು ಆಫೀಸಿಗೆ ಹೋಗಲ್ಲ ಅಂತ ಹೇಳ್ದವರು, ಇಲ್ಲ ಮತ್ತೆ ಭಾನುವಾರ ನನ್ನ ಇವೆಂಟಿಗೆಲ್ಲ ರಜೆ ಹಾಕಬೇಕಿತ್ತಲ್ಲ, ಸೊ ಅದರಿಂದ ಇಲ್ಲ ಇವತ್ತು ಹೋಗ್ತೀನಿ ಅಂತ ಹೇಳಿದ್ರು. ಸೊ ಅದರಿಂದ ಪೂಜೆನೂ ಜೊತೆ ಜೊತೆಯಲ್ಲೇ ಮಾಡ್ಕೊತ ಅಡುಗೆಗೆ ಕೂಡ ಇಟ್ಟಿದ್ದೀನಿ. ಒಂದು ಕಡೆ ರೈಸ್ಗೆ ಮತ್ತು ಒಂದು ಕಡೆ ಬೇಳೆ ಸಾಂಬಾರಿಗೆ ಅಂತ ಹೇಳಿ ಇಟ್ಟಿದ್ದೆ. ಹಾಗೆ ನಾನು ಪ್ರತಿ ಗುರುವಾರ ಅಂತ ಬಂದಾಗ ಸಾಯಿಬಾಬಾ ಮುಂದೆ ಮಣ್ಣಿನ ದೀಪ ಹಚ್ಚಿ ಬಿಸ್ಕೆಟ್ನ ನೈವೇದ್ಯ ಮಾಡೋ ಅಭ್ಯಾಸನ ಮಾಡ್ಕೊಂಡಿದ್ದೀನಿ. ನಾನು ತುಂಬಾ ನಂಬ್ತೀನಿ, ಎಲ್ಲ ದೇವ್ರನ್ನೂ ಕೂಡ ತುಂಬ ನಂಬ್ತೀನಿ. ಬಟ್ ಅದರಲ್ಲೂ ನನಗೆ ಬಾಬಾ ಅಂತಂದರೆ ತುಂಬಾ ಇಷ್ಟ. ಅಷ್ಟು ಇಷ್ಟವಾಗಿ ಪೂಜೆ ಮಾಡಿಸ್ತೀನಿ, ಮಾಡ್ತೀನಿ ಕೂಡ. ಹಾಗೆ ದೇವಸ್ಥಾನಕ್ಕೆ ಹೋಗೋದಾಗಲಿ ಅದೆಲ್ಲ ಒಂಥರ ನನಗೆ ಇಷ್ಟ, ತುಂಬ ನಂಬ್ತೀನಿ. ಹಾಗೆ ಪ್ರತಿ ಗುರುವಾರ ಅಂತ ಬಂದಾಗ ಸಾಯಿಬಾಬಾ ವ್ರತಕಥಾ ಬುಕ್ ಇರುತ್ತಲ್ಲ, ಅದನ್ನು ಕೂಡ ಕತೆನ ಓದ್ತೀನಿ. ಹಾಗೆ ಅಷ್ಟೋತ್ತರ ಏನಿರುತ್ತೆ ಅದನ್ನೆಲ್ಲನೂ ಓದ್ತೀನಿ. ಬಟ್ ಇವತ್ತು ನನಗಾಗಲಿಲ್ಲ ಗಡಿಬಿಡಿನಲ್ಲಿ, ಏಕೆಂದರೆ 5 ಗಂಟೆಗೆ ನಾನು ಎದ್ದಿರೋದು, ಒಂದು 5, 5:45 ಆಗೋಗ್ಬಿಟ್ಟಿತ್ತು. ಬಟ್ ಅಡುಗೆ ತಿಂಡಿ ಎರಡೂ ಮಾಡೋದು ಕೂಡ ತುಂಬಾ ಕಷ್ಟ ಆಗೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಕತೆ ಮಾತ್ರ ಓದಿದೆ. ಅದನ್ನು ಓದಿ ಮುಗಿಸಿ ಆ ಮಹಾಮಂಗಳಾರತಿ ಎಲ್ಲ ಏನಿರುತ್ತೆ ಅದನ್ನೆಲ್ಲನೂ ಮುಗಿಸ್ದೆ. ಪ್ರತಿ ವರ್ಷ ಕೂಡ ಸಾಯಿಬಾಬಾ ವ್ರತ ಕೂಡ ನಾನು ಮಾಡ್ಕೊಂಡು ಹೋಗ್ತೀನಿ. ಹಾಗೆ ಪೂಜೆನೂ ಎಲ್ಲ ಕಂಪ್ಲೀಟ್ ಆಯಿತು. ಮತ್ತು ಅಡುಗೆನೂ ಕೂಡ ಅದು ಒಂದು ಕಡೆ ಇದು ಒಂದು ಕಡೆ ಎರಡೂ ಕೂಡ <laughs> ಮಾಡ್ಕೊಂಡಿದ್ದೆ. ಹಾಗೆ ಇವತ್ತು ಹುಣಸೆಹಣ್ಣಿನ ಚಿತ್ರಾನ್ನ ಮಾಡಿದ್ದೆ. ಸೊ ಅವ್ರ ಬಾಕ್ಸ್ಗೆಲ್ಲ ಏನೇನು ಬೇಕು ಎಲ್ಲನೂ ಪ್ಯಾಕ್ ಮಾಡಿಕೊಟ್ಟೆ. ಅವರು ಕೂಡ ಆಫೀಸಿಗೆ ಹೊರಟರು. ಹಾಗೆ ಏನೇನು ಗ್ಯಾಸ್ ಮೇಲೆಲ್ಲ ಎಲ್ಲ ಅದು ಇದು ಆಯಿಲೆಲ್ಲ ಸಿಡಿದಿರುತ್ತಲ್ಲ, ಅದನ್ನೆಲ್ಲ ಎಲ್ಲ ಕ್ಲೀನ್ ಮಾಡಿಕೊಂಡು ಇವತ್ತು ನಾನು ಬಾದಾಮ್ ಗೋಂದನ್ನ ರಾತ್ರಿನೇ ನೆನೆಸಿಟ್ಟಿದ್ದೆ. ಸಬ್ಜಾ ಬೀಜ ಎರಡನ್ನೂ ಕೂಡ ಒಂದು ಗ್ಲಾಸ್ಗೆ ಒಂದೊಂದು ಸ್ಪೂನ್ ಹಾಕ್ಕೊಂಡು ಸ್ವಲ್ಪ ನೀರು, ನಿಂಬೆ ಹುಳಿ, ಉಪ್ಪು, ಸಕ್ಕರೆ ಆಪ್ಷನಲ್ಲು, ನಮ್ಗೆ ಯಾವ್ದು ಬೇಕಾದ್ರೂ ಹಾಕ್ಕೊಂಡು ನೀವು ಶರ್ಬತ್ ಥರ ಮಾಡ್ಕೊಂಡು ಕುಡಿಬೋದು. ಬಾಡಿಗೆ ತುಂಬ ಒಳ್ಳೆಯದು. ಹೀಟ್ ಆಗಿರೋರ್ಗಂತೂ ಬೇಗನೆ ತಂಪಾಗುತ್ತೆ. ಹಾಗೆ ಒಂದು ಬಾಳೆಹಣ್ಣು ತಿಂದ್ಕೊಂಡು ಮಾರ್ನಿಂಗ್ ವಾಕ್ ಹೋಗೋಕ್ಕಾಗಿರಲಿಲ್ಲ. ಸೊ ಅದರಿಂದ ನನ್ನ ಮಗಳು ಕೂಡ ಸೈಕ್ಲಿಂಗ್ ಮಾಡಬೇಕು ಅಂತ ಹೇಳಿದ್ರಲ್ಲ, ಅವಳನ್ನೂ ಕೂಡ ವಾಕಿಗೆ ಅಂತೇಳಿ ಕರ್ಕೊಂಡು ನಾನು ವಾಕ್ ಮಾಡ್ತಾಯಿದ್ದೆ, ಅವಳು ಸೈಕ್ಲಿಂಗ್ ಮಾಡ್ತಿದ್ಲು. ಹಾಗೆ ಎಲ್ಲ ಮುಗಿಸ್ಕೊಂಡು ಬಂದು ನಾನು ಕೂಡ ಟಿಫನ್ ಮಾಡಿದೆ. ಟಿಫನ್ ಆದಮೇಲೆ ಬಟ್ಟೆ ವಾಶ್ಗೆ ಹಾಕೋದಾಗಲಿ ಅದು ಇದು ಸಣ್ಣ ಪುಟ್ಟ ಕೆಲಸ ಇರುತ್ತಲ್ಲ, ಅದನ್ನೆಲ್ಲನೂ ಮುಗಿಸ್ಕೊಂಡೆ. ಮಧ್ಯಾಹ್ನ ಆದರೆ ಸಾಕು, ಮತ್ತೆ ಅದು ಮಾಡಿಕೊಡು ಇದು ಮಾಡಿಕೊಡು, ಅದನ್ನು ಬುಕ್ ಮಾಡು ಇದನ್ನು ಬುಕ್ ಮಾಡು ಅಂತ ತುಂಬಾ ತಲೆ ತಿಂತಿರ್ತಾರೆ. ಸೊ ಅದರಿಂದ ಇವತ್ತು ಪಿಜ್ಜಾ ಬುಕ್ ಮಾಡಮ್ಮ ಅಂತ ಹೇಳಿ ಒಂದೇ ಪಟ್ಟು ಹಿಡಿದ್ಬಿಟ್ಟಿದ್ಲು. ಸೊ ಅದರಿಂದ ನಾನು ಮನೇಲೇ ಮಾಡ್ಕೊಡ್ತೀನಿ ಅಂತ ಹೇಳಿ ಮಾಡ್ತಿದ್ದೀನಿ. ಚಪಾತಿ ಹಿಟ್ಟು ಏನು ಕಲಿಸ್ತೀವಿ, ಆ ಚಪಾತಿ ಹಿಟ್ಟನ್ನ ಕಲಸಿ ನಿಮಗೆ ತುಂಬ ಚೀಸ್ ಲೋಡೆಡ್ ಥರ ಏನಾದರೂ ಬೇಕು ಅಂತಂದರೆ ಒಂದು 2 ಸ್ಲೈಸ್ ಅಥವಾ 3 ಸ್ಲೈಸ್ ಚೀಸ್ನ ಹಾಕಿ ಈ ಥರ ನಾನು ಹೇಗೆ ಫೋಲ್ಡ್ ಮಾಡ್ತಿದ್ದೀನಿ ಆ ಥರ ನೀಟಾಗಿ ಫೋಲ್ಡ್ ಮಾಡಿ ಒಂದು ಶೇಪ್ನ ಮಾಡಿಕೊಂಡು ಅದು ಚೀಸ್ ಏನು ಹಾಕಿರ್ತೀರಲ್ಲ ಸ್ಲೈಸು, ಅದು ಹೊರಗಡೆ ಬರಬಾರ್ದು, ಆ ಥರ ನೀಟಾಗಿ ನೀವು ಒಸ್ಕೋಬೇಕು.
ತುಂಬಾ ತೆಳುವಾಗಿ ಒಸಿಬಾರ್ದು, ತುಂಬಾ ದಪ್ಪ ಇರಬಾರ್ದು, ಒಂದು ಮೀಡಿಯಮ್ ಸೈಜಿಗೆ ಒಸ್ಕೋಬೇಕು. ನಿಮಗೆ ಕೈಯಲ್ಲಿ ಮುಟ್ಟಿದ್ರೆ ಗೊತ್ತಾಗುತ್ತೆ. ಆ ರೀತಿ ನೀವು ಒಸ್ಕೊಂಡು ಒಂದು ಇಂಚಿನ ಮೇಲೆ ಚಪಾತಿ ಹೇಗೆ ಸುಡ್ತೀರ ಅದನ್ನು ತುಂಬಾ ಪೂರ್ತಿನೂ ಸುಡಬಾರ್ದು, ಒಂದು ಲೆವೆಲ್ವರೆಗೂ ಅಷ್ಟೇ, ಒಂಚೂರು ಸುಡಬೇಕಷ್ಟೇ. ಅದನ್ನು ರೋಸ್ಟ್ ಮಾಡ್ಕೋಬೇಕು ಎರಡು ಕಡೆನೂ. ಹಾಗೆ ಅದ್ರ ಮೇಲೆ ನಾನು ಇವತ್ತು ಮೋಮೋಸ್ಗೆ ಅಂತೇಳಿ ಚಟ್ನಿ ಮಾಡಿಟ್ಟಿದ್ನಲ್ಲ, ಅದು ಕೂಡ ಇತ್ತು, ಅದನ್ನೇ ಸ್ಪ್ರೆಡ್ ಮಾಡಿದ್ದೀನಿ. ಹಾಗೆ ಚಿಲ್ಲಿ ಫ್ಲೇಕ್ಸು, ಆರಿಗ್ಯಾನೋಸ್ ಆಗಲಿ ಯಾವ್ಯಾವ ವೆಜಿಟೇಬಲ್ಸ್ ಇರುತ್ತೋ ಎಲ್ಲನೂ ಹಾಕ್ಕೊಂಡು, ಚೀಸ್ ಏನಾದರೂ ತುರಿದಿಟ್ಕೊಂಡಿರ್ತೀರಲ್ಲ, ನಿಮ್ಗೆ ಜಾಸ್ತಿ ಬೇಕು ಅಂತ ಅಂದರೆ ಆಲ್ರೆಡಿ ಚೀಸ್ನು ಕೂಡ ತುಂಬಿದ್ದೀನಲ್ಲ, ಸೊ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಅದನ್ನೆಲ್ಲನೂ ಹಾಕಿ ರೆಡಿ ಮಾಡಿಟ್ಕೊಂಡು ಒಂದು ಪ್ಯಾನ್ಗೆ ಸ್ವಲ್ಪ ಆಯಿಲ್ ಆಗಲಿ ಬಟರ್ ಆಗಲಿ ಹಾಕ್ಕೊಂಡು ಈ ಥರ ಏನು ರೆಡಿ ಮಾಡಿಟ್ಕೊಂಡಿರ್ತೀರಲ್ಲ ಇದನ್ನಿಟ್ಟು ತುಂಬ ಲೋ ಫ್ಲೇಮಲ್ಲಿ ಇದನ್ನು ಬೇಯಿಸ್ಬೇಕು. ಒಂದು ಲಿಡ್ನ ಕ್ಲೋಸ್ ಮಾಡಿ ಚೀಸ್ ಚೆನ್ನಾಗಿ ಮೆಲ್ಟ್ ಆಗಿದ ತಕ್ಷಣ ಇದು ಪರ್ಫೆಕ್ಟಾಗಿ ಆಗಿದೆ ಅಂತ ಹೇಳಿ. ಬಟ್ ತುಂಬಾ ಚೆನ್ನಾಗಿ ಕಾಣ್ತಿತ್ತು. ನನ್ನ ಮಗಳು ಅದನ್ನು ನೋಡ್ಬಿಟ್ಟು ಅಂತೂ ತುಂಬಾ ಖುಷಿಪಟ್ಲು. ಅಮ್ಮ ಇನ್ಮೇಲೆ ಬುಕ್ ಮಾಡೋದು ಬೇಡ ಅಮ್ಮ, ನೀನೇ ನನಗೆ ಬೇಕಾದಾಗೆಲ್ಲ ನೀನೇ ಮಾಡಿಕೊಡು ಅಂತ ಹೇಳಿದ್ಲು. ಬಟ್ ಇನ್ನು ತಿಂದೇ ಇರಲಿಲ್ಲ, ನೋಡಿದ ತಕ್ಷಣವೇ ಆಲೇ ಖುಷಿ ಆಗೋಗ್ಬಿಡ್ತು ಅವಳಿಗೆ. ಸೊ ಅವಳಿಗೂ ಕೂಡ ಕೊಟ್ಟೆ. ತುಂಬಾ ಸಕ್ಕತ್ತಾಗಿ ಕಾಣ್ತಾ ಇದೆ ಅಮ್ಮ, ತಿಂದು ಹೇಳ್ತೀನಿ ಅಂತ ಹೇಳಿದ್ರು. ಆಮೇಲೆ ಸೂಪರಾಗಿದೆ ಸೂಪರಾಗಿದೆ, ಇದೇ ಮಾಡಿಕೊಡು ಮಮ್ಮಿ, ಹೊರ್ಗಡೆದು ಬೇಡ ಅಂತ ಹೇಳಿದ್ಲು. ಹಾಗೆ ಇವನು ಕೂಡ ನನ್ನ ನಾದಿನಿ ಮಗ ತಿನ್ನೋ ಅಂತ ಅಂದರೆ ಕಲರ್ ನೋಡ್ಬಿಟ್ಟು ನೀನು ತುಂಬ ಮೆಣಸಿನ್ಕಾಯಿ ಹಾಕ್ಬಿಟ್ಟಿದ್ಯಾ ಅತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದ. ಬಟ್ ಅವನು ಕೂಡ ತಿಂದ, ಚೆನ್ನಾಗಿತ್ತು ಅಂದ. ಹಾಗೆ ಸಂಜೆ ಆಗ್ತಿದ್ದಂಗೆ ಮತ್ತು ಗುರುವಾರ ಶುಕ್ರವಾರ ಅಂತ ಅಂದರೆ ನನ್ನ ಮಗಳಿಗೆ ಭರತನಾಟ್ಯ ಮತ್ತು ಸಂಗೀತ ಕ್ಲಾಸಸ್ ಇರುತ್ತೆ. ಸೊ ಅವಳನ್ನು ಕೂಡ ಇಲ್ಲಿ ಡ್ರಾಪ್ ಮಾಡಿದೆ. ಶಾರದಾ ಅಂತ ಇಲ್ಲಿ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ. ಮೊದಲು ನನ್ನ ಮಗಳು ಬೇರೆ ಕಡೆ ಹೋಗ್ತಿದ್ಲು, ಬಟ್ ಅಷ್ಟೇ ನನಗೆ ಒಂಚೂರು ಇಷ್ಟ ಆಗಿರಲಿಲ್ಲ. ಬಟ್ ಇಲ್ಲಿ ಮಾತ್ರ ಪರ್ಫೆಕ್ಟು ಸಖತ್ತಾಗಿ ಹೇಳ್ಕೊಡ್ತಾರೆ. ಹಾಗೆ ಸಂಗೀತ ಮತ್ತು ಭರತನಾಟ್ಯ, ವೀಣೆ ಈ ಥರದನ್ನೆಲ್ಲನೂ ಹೇಳ್ಕೊಡ್ತಾರೆ. ಸೊ ಅವಳನ್ನು ಕೂಡ ಡ್ರಾಪ್ ಮಾಡಿ ಮತ್ತು ಸಂಜೆ ಏನು ಪೂಜೆ ಇರುತ್ತೆ ಅದನ್ನೆಲ್ಲನೂ ಮುಗಿಸ್ಕೊತಾ ಇದ್ದೀನಿ. ಹಾಗೆ ನಾನಿಲ್ಲಿ ಗುರುವಾರ ಅಂತ ಬಂದಾಗ ಸಾಯಿಬಾಬಾ ನಾಮನ 108 ಬಾರಿ ಬರೆಯೋ ಅಭ್ಯಾಸನ ಮಾಡ್ಕೊಂಡಿದ್ದೀನಿ. ಹಾಗೆ ರಾಘವೇಂದ್ರ ಸ್ವಾಮಿಯವರ ನಾಮನೂ ಕೂಡ ಅದನ್ನು ಬರೆಯೋ ಅಭ್ಯಾಸನ ಮಾಡ್ಕೊಂಡಿದ್ದೀನಿ. ಅದು ನನ್ನ ಮನಸ್ಸಿಗೇನೋ ಒಂದು ನೆಮ್ಮದಿ, ನನಗೆ ಖುಷಿ ಅಂತ ಅಷ್ಟೇ. ನಾನು ಇದನ್ನು ಗುರುವಾರ ಮಾರ್ನಿಂಗೇ ಬರಿಬೇಕಿತ್ತು, ಬಟ್ ಅಡುಗೆ ತಿಂಡಿ ಮಾಡೋ ಗಡಿಬಿಡಿನಲ್ಲಿ ಆಗಲಿಲ್ಲ. ಸೊ ಅದರಿಂದ ಇವತ್ತು ಸಂಜೆ ಮಾಡಿ ಹನುಮಾನ್ ಚಾಲೀಸ್ನ ಓದಿ ಮುಗಿಸ್ದೆ. ಹಾಗೆ ಕ್ಲಾಸಸ್ ಕೂಡ ಮುಗ್ದಿತ್ತು, ಅವಳನ್ನು ಕೂಡ ಪಿಕ್ ಮಾಡ್ಕೊಂಬರೋಣ ಅಂತೇಳಿ ಹೋಗಿದ್ದೆ. ಇಲ್ಲಿ ವೀಣೆ, ಸಂಗೀತ ಈ ಥರದನ್ನೆಲ್ಲನೂ ಹೇಳ್ಕೊಡ್ತಾರೆ. ಇವಾಗ ರಜಾ ಇರೋದ್ರಿಂದ ಸ್ವಲ್ಪ ಮಕ್ಕಳು ಎಲ್ಲ ಊರಿಗೆ ಹೋಗಿದ್ದಾರೆ. ಹಾಗೆ ಇಲ್ಲಿ ಸಂಜೆ ಏನಲ್ಲಿ ಹೇಳ್ಕೊಟ್ಟಿರ್ತಾರಲ್ಲ ಕ್ಲಾಸಸ್ಸಲ್ಲಿ ಅದನ್ನೆಲ್ಲ ಮನೆಗೆ ಬಂದು ನಮ್ಮ ಅಣ್ಣನ ಮಗಳು ಮತ್ತು ನನ್ನ ಮಗಳು ಅದನ್ನು ಪರ್ಫೆಕ್ಟಾಗಿ ಕಲಿಯೋವರೆಗೂ ಅವ್ರಿಗೆ ಸಮಾಧಾನನೇ ಇರಲ್ಲ, ಕಲಿತು ನನಗೆ ತೋರಿಸ್ಬೇಕು. ಹಾಗೆ ಅವರು ಕೂಡ ಪ್ರಾಕ್ಟೀಸ್ ಮಾಡ್ತಿದ್ರು. ಮತ್ತು ಸಂಜೆ ಊಟಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿ ಬೆಲ್ ಪೇಪರ್ಸು, ಈರುಳ್ಳಿ ಮತ್ತು ಬ್ರಾಕ್ಲಿ ಇದನ್ನೆಲ್ಲ ಇತ್ತು. ಸ್ವಲ್ಪ ಡ್ರೈ ರೋಸ್ಟ್ ಥರ ಏನಾದರೂ ಮಾಡೋಣ, ಚಪಾತಿಗೆ ಚೆನ್ನಾಗಿರುತ್ತೆ ಅಂತ ಇದಕ್ಕೆ ನಾನು ಸ್ವಲ್ಪ ಪೆಪ್ಪರ್ ಪೌಡರು ಮತ್ತು ಚಿಲ್ಲಿ ಫ್ಲೇಕ್ಸು, ಜೀರಾ ಪೌಡರು, ಅರಿಶಿನ, ಉಪ್ಪು ಈ ಥರದನ್ನೆಲ್ಲ ಹಾಕಿ ಸ್ವಲ್ಪ ಲಿಡ್ನ ಕ್ಲೋಸ್ ಮಾಡಿ ಲೋ ಫ್ಲೇಮಲ್ಲೇ ಇದನ್ನ ಸ್ವಲ್ಪ ಡ್ರೈ ರೋಸ್ಟ್ ಥರ ಮಾಡ್ಕೊತೀನಿ. ಪರ್ಫೆಕ್ಟಾಗಿರುತ್ತೆ ಡಯೆಟ್ ಮಾಡೋರ್ಗಂತೂ. ನನಗಿದನ್ನು ಯಾವ ಥರ ಮಾಡೋದು ಇಷ್ಟ ಅಂತ ಅಂದರೆ, ಚಪಾತಿನ ನೀಟಾಗಿ ಒಸ್ಕೊಂಡು ಬೇಯಿಸಿ ಅದಕ್ಕೆ ಸ್ವಲ್ಪ ತುಪ್ಪನ ಸವರಿ ಅಥವಾ ಬೆಣ್ಣೆನ ಸವರ್ಬಿಟ್ಟು ಇದನ್ನು ಮಧ್ಯೆ ಒಂದು ಸ್ವಲ್ಪ ಹಾಕ್ಕೊಂಬಿಟ್ಟು ಅದನ್ನು ರೋಲ್ ಮಾಡ್ಕೊಂಡು ತಿನ್ನೋದು ಅಂದರೆ ತುಂಬಾ ಇಷ್ಟ. ಆ ಥರ ಮಾಡಿದ್ರೆ ನಾವು ಎಲ್ಲಾದರೂ ಟ್ರಾವೆಲ್ ಮಾಡಬೇಕಾದ್ರೂ ಕ್ಯಾರಿ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಡಯೆಟ್ ಮಾಡೋರ್ಗಂತೂ ತುಂಬಾ ಉಪಯೋಗ ಆಗುತ್ತೆ. ಹಾಗೆ ಅಡುಗೆ ಚಪಾತಿ ಎಲ್ಲ ಮಾಡಿದ್ನಲ್ಲ, ಸೊ ನಮ್ಮ ಮನೆಯವ್ರಿಗೂ ಕೂಡ ಹಾಕ್ಕೊಟ್ಟೆ. ಅವರು 2 ಚಪಾತಿ ಮತ್ತು ನಾನು 2 ಚಪಾತಿ. ಇವತ್ತಿನ ನಮ್ಮ ನೈಟ್ ಊಟ ಕಂಪ್ಲೀಟ್ ಆಗೋಯಿತು. ಹಾಗೆ ಮತ್ತೆ ಅಡುಗೆ ಎಲ್ಲ ಆದಮೇಲೆ ನಾನು ನೈಟ್ ಯಾವುದೇ ಪಾತ್ರೆಗಳನ್ನಾಗಲಿ ಸಿಂಕಲ್ಲೆಲ್ಲ ತುಂಬಿ ಹಾಗೆ ಬಿಡಲ್ಲ. ನೈಟೇ ಪೂರ್ತಿ ಎಲ್ಲನೂ ಕ್ಲೀನಿಂಗ್ ಎಲ್ಲ ಮಾಡ್ಕೊಂಬಿಡ್ತೀನಿ. ಹಾಗೆ ಏನು ಕಿಚನ್ ಗ್ಯಾಸ್ ಆಗಲಿ ಪ್ರತಿಯೊಂದು ಕ್ಲೀನಿಂಗ್ ಮಾಡ್ಕೊತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು. Thank you.